ಮಾತೆರೆಗ್ಲ ನಮಸ್ಕಾರ. ಇನಿ ಎಂಕಲ್ನ ತುಳು ನಾಟಕ ಕಲಾವಿದರ ಒಕ್ಕೂಟ ಅಂಚನೆ ರಂಗ ಸಮ್ಮಿಲನ ಪನ್ಪಿನ ಒಂಜಿ ರಡ್ಡು ಸಂಘದ ಮುಖಾಂತರ ಅಂಚನೆ ಎಂಕಲ್ನ ಕೋಸ್ಟಲ್ ವುಡ್ ಕಲಾವಿದರನ ಸಂಘ, ಯಕ್ಷಗಾನ ಸಂಘ ಅಂಚೆ ಮಾತ್ರ ಎಂಕುಲು ಒಟ್ಟಿಗೆ ಸೇರಿ ಕಮ್ಮಿಡ್ಲ ಒಂಜಿ ಮುನ್ನೂರ ನಾನ್ನೂರು ಜನ ಸೇರೊಂಡ ಖಂಡಿತವಾದ್ಲ ಎಂಕಲ್ನ ಒಂಜಿ ಎಂಕಲೆ ಬೇನಾಡ್ ಮಣ್ಣ ಖಂಡಿತವಾದ ಎಂಕುಲು ಇಂಚಿನ ಒಯ್ಕುಲ ತಯಾರುಲ್ಲ ಪಂಡದು ಇನಿ ಎಂಕುಲು ತೋಜಾದ ಕೊರಿಯ. ಇನಿ ದಾದನ ಒಂಜಿ ಕೆಲವು ಹಿತಾಸಕ್ತಿಲು ಪೂರ ಸೇರೊಂದು ಎಂಕಲ್ನ ನಾಟಕ ನಾಟಕದ ಕಲಾವಿದರು ನಾಟಕ ತಂಡದ ಕಲೆ ಪೂರ ಮಸ್ತ್ ಅಕಲ್ನ ಏರ ಒಂಜಿ ನಾಲ್ಕೈದು ಜನ ಸೇರೊಂದು ಎಂಕ್ಲೆಗ್ ಎಂಕಲ್ನ ಕಲಾವಿದರಿಗೆ ಸಂಘದ ಕಲೆ ಪೂರ ಮಸ್ತ್ ಉಪದ್ರ ಕೊರೊಂದುಲ್ಲೆರ್. ಎಂಕ್ಲೆಗ್ ದಾದಾನಲ ಬೇನಾನ್ ಪಂಡ ಎಂಕುಲು ದಾದಾನ ಮಲ್ಪ ತಯಾರುಲ್ಲ ಪಂಡದು ಇನಿತೆ ನೀ ಒಂಜಿ ನೆಟ್ ಎಂಕಲ್ನ ಸಭೆಟ್ ಪೂರ ಮಾತ ತೀರ್ಮಾನ ಆಂಡ್. ಅಂಚ ಅದು ದಯ ಮಲ್ತದು ನಿಕುಲು ನಿಕಲ್ನಾತಿಗೆ ಇತ್ತಂಡ ನಿಕಲೆಗೆ ಎಡ್ಡೆ, ಎಂಕುಲು ಎಂಕಲ್ನಾತಿಗೆ ಉಪ್ಪ ನಿಕಲೆಗೆ ಎಂಕ್ಲೆ ಹಿಡ್ದು ನಿಕಲೆ ಹಿಡ್ದು ಎಂಕಲ್ನ ನಾಟಕಗಳು ದಾದಾದಾನಲ ದೈವ ನಿಂದನೆ ಆತನ ಮಣ್ಣಣ್ಣ ಎಂಕ್ಲೆಡ ತೆರಿಪಾಲೆ. ನಿಕುಲು ಏಕಾಏಕಿ ನೀವು ಉಂತಾರೆ ನಿಕುಲು ದಾಲ ನಿಕುಲೇ ಸುಪ್ರೀಂ ಅತ್ತು ಎಂಕುಲ ಸುಪ್ರೀಂ ಅತ್ತು ನಿಕುಲು ಎಂಜಿನ ಪಲ್ಲೆ ಅವು ಆಪುಂಡಾಂಡ ಎಂಕ್ಲೆಗ್ ಮಲ್ಪರೆ ಎಂಕುಲು ತಯಾರುಲ್ಲ. ಪಕ್ಕ ನಿಕುಲು ಏತು ದೇವರ ದೈವನು ನಂಬೋರ ಈಗ ಯಾನ ಎನ್ನ ಇಲ್ಲ ರಾಜನ್ ದೈವ ಉಂಡು ಯಾನ ಮಸ್ತ್ ದೇವರ ಎಂಕ್ಲೆಗೆ ಯಾನ ಯಾನ ಶೆಟ್ಟಿ ಯಾನು ಎಂಗ್ಲಿಗೆ ದೇವರಿಜ್ಜೇರಿ ಎಂಗ್ಲಿಗೆ ದೇವಸ್ಥಾನ ಇಜ್ಜಿ ಎಂಕು ನಂಬುನು ದೈವಲೇನೆ ಎಂಕುಲು ಕಾರಣ ಮುಗ ಕಾರಣ ದೈವಕ್ಕೆ ಮುಗಿ ಕೈ ಮುಗಿದೆ ಬೋದು ಒಂದು ಮಲ್ಪುನು ಎಂಗ್ಲಿಗೆ ದಾಲ ಒಂದು ಮಲ್ಪರಿಜ್ಜಿ ನಿಕುಲು ಎಂಗ್ ದೈವದ ಬಗ್ಗೆ ನಿಕುಲು ಎಂಗ್ಲ ದಾಲ ಚಾಲೆಂಜ್ ಮಲ್ಪೆರ್ನೆ ಎಂಗುಲು ಎಂಕಲ ದೈವನ ನಿಂದನೆ ಮಲ್ಪೆರ್ ಸಾಧ್ಯ ಇಜ್ಜಿ. ಎಂಕಲ ದೈವ ಪೊಣ್ಣು ದೈವ ಎಂಕಲ ಅಪ್ಪೆ, ಆಣು ದೈವ ಎಂಕಲ ಅಮ್ಮೆ, ಅವು ಎಂಗುಲು ನಿರ್ಧಾರ ಮಲ್ತಿನಕುಲು. ಅಂಚಾದ ನಿಕುಲು ದಯ ಮಲ್ತದೆ ನಿಕುಲು ನಿಕಲಾತಿಗೆ ಎಂಚಿನಾಂಡಲ ತೀರ್ಮಾನ ಮಲ್ತಾರ ಬಂದಾಂಡ ಖಂಡಿತವಲ್ಲ. ನಿಕುಲು ಅವು ಸೋಷಿಯಲ್ ಮೀಡಿಯಾಡ್ ಬೊಕ್ಕ ಇನ್ಸ್ಟಾಗ್ರಾಮ್ ಪೂರ ನಿಕಲ ಈ ಒಂಜಿ ಎಂಕಲ ಕಲಾವಿದರೆ ನೆರ್ದು ಅಂಚ ನಿಕುಲು ಅಂಚ ಇಂಚ ಪಂಡರ ಅವನ ಇನಿಕೆ ಉಂತಾವಡು ನಿಕುಲು ದಯಮಲ್ತ ನಿಕಲ ನಿಕಲ ಒಂಜಿ ಒಂದು ಉಂತಾಲೆ ಬಲೆ ಎಂಗ್ಲಡ ಪಾತ್ರ ಕತೆಗೆ ಬಲೆ ಪಾತ್ರ ಕತೆಗೆ ಬಲೆ ನಮ್ಮ ಎದುರು ಎದುರು ಕುಲ್ಗ ನಮ್ಮ ನಿಕುಲ್ಲ ಒಂಜಿ ಲೆಕ್ಕೊಡು ಎಂಗುಲು ಸ್ಟೇಜ್ ಮಿತ್ತು ಕಲಾವಿದೆ ಮಲ್ಪುನು ಕಲಾವಿದರು ಎಂಗುಲು ಸ್ಟೇಜ್ ಮಾತ್ರ ಎಂಗುಲು ಆಕ್ಟ್ ಮಲ್ಪುನು ನಿಕಲಕ ಎಂಗುಲು ಉಂದು ಮಲ್ಪರತ್ತೆ ನಿಕುಲ ಬಲೆ ಎಂಗುಲ ಬಲೆ ಒಟ್ಟಿಗೆ ಕುಲ್ಲ ಪಾತಿರ್ಗ ನಮ್ಮ ಮೆಗ್ಗೆ ಬರಲಕ್ಕ ಪಾತಿರ್ದು ನಮ್ಮ ಇಂಜಿನ ನಮ್ಮ ಎಂಗ್ಲೂರು ದಾದ ಮಿಸ್ಟೇಕ್ ಆತನ ಎಂಗುಲು ಪನ್ಪ ನಿಕಲ ದಾದ ಮಿಸ್ಟೇಕ್ ಆತನ ಎಂಗುಲ ಪನ್ಪ ತಾಯಿ ಎಂಗುಲೆಲ್ಲ ಗೊತ್ತು ನಿಕುಲು ಇಂಜಿನ ಮಲ್ತಂದಿಲ್ಲ ಅವನ ಎಂಗುಲು ಒಬ್ಜೆಕ್ಷನ್ ಮಲ್ಪನೆ ಪೋಪುಜ ಮಲ್ಲೆ ಎಂಗುಲು ಪೂರ ನಿಕ್ಲೇನ್ ತೂಪಿನತ್ತು ಎಂಕಲ ಎಂಕಲ ಮನೆ ರೀತಿನ ದೈವದ ದೈವ ತೂದು ಎಂಗುಲು ನಿಕ್ಲೆ ನಿಂತಿನ ಮಾಪ್ ಮಲ್ತಿದ್ನ ತಂದ ಎಂಗ್ಲಿಗೆ ನಿಕುಲು ಎಂಕಲ ಮಿತಿ ಸವಾರಿ ಮಲ್ಪ ದಯ ಮಲ್ತು ಬರೋಚಿ ನಿಕಲ ನನರ ಪನೊಂದಿಲ್ಲ ದಯ ಮಲ್ತದೆ ನಿಕುಲು ನಿಕಲಾತಿಗೆ ಉಪ್ಪುಲೆ ಬಕ್ಕಲ ನಿಕಲಿಗೆ ಇನ್ನೂ ಮಲ್ಪಂದ ಎಂಕಲ ಪಾತ್ರೆ ಕತೆಗೆ ಬಲಿ ಪಾತ್ರೆ ಕತೆ ಮುಕ್ತವಾದ ಪಾತ್ರೆಗ ಓಲು ಸರಿ ಓಲು ತಪ್ಪು ಮಣ್ಣ ನಮ್ಮ ತೀರ್ಮಾನ ಮಲ್ಪಕ ಐದು ಪಕ್ಕ ಡಿಸೈಡ್ ಮಲ್ಪ. ಜೈ ಹಿಂದ್, ಜೈ ಕರ್ನಾಟಕ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.